ಪಾರ್ಟಿಗೆ ಬಂದಾಗ ನನಗೆ ತಡೆಯೋಕ್ಕಾಗದೇ ಇರುವಂಥ ವೈಬ್ರೇಷನ್ ಆಗ್ತಾಯಿತ್ತು. ಅದನ್ನು ನಾನು ಗುರುಗಳು ಕೇಳಿದೆ, ಗುರುಗಳೇ ಬೃಂದಾವನದಲ್ಲಿ ಹಿಂಗೆ ಪ್ರದಕ್ಷಿಣೆ ಮಾಡಿದಾಗ ಆ ಮೊದಲು ಕ್ವಾರ್ಟರ್ ಹಾಫಲ್ಲಿ ಒಂದು ಫೀಲ್ ಬರುತ್ತೆ, ಅದು ಹೇಳಕ್ಕೆ ಅಸಾಧ್ಯವಾದ, I can't explain, ಆ ಥರ ಆಗುತ್ತಲ್ಲ ಅಂತ ಕೇಳಿದಾಗ ಗುರುಗಳು ಹೇಳಿದ್ದು, ರಾಯರು ಅದೇ ಜಾಗದಿಂದ ಇಳಿದು ಕೆಳಗೆ ಹೋಗಿದ್ದು ಅನ್ನೋ
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ವಿಶೇಷವಾದ ವೀಡಿಯೋನ ತೊಗೊಬಂದಿದ್ದೀನಿ. ಏನಂತ ಹೇಳಿದರೆ, ಮುಂಚೆನೂ ಕೂಡ ನಿಮಗೆ ಜಗ್ಗೇಶ್ ಅವ್ರದ್ದು ರಾಯರ ಬಗ್ಗೆ ಅವರಿಗಿರೋ ಒಪಿನಿಯನ್ ಇರ್ಬೋದು, ಅವರಿಗೆ ಯಾವ ಥರ ಪವಾಡ ನಡೆದಿದೆ ಅದನ್ನೆಲ್ಲ ತಿಳಿಸಿದರು ಮುಂಚೆ ವಿಡಿಯೋದಲ್ಲಿ. ಇದು ಅದಕ್ಕಿಂತ ಸ್ವಲ್ಪ ಚೇಂಜ್ ಇದೆ. ಏನಂತ ಹೇಳಿದ್ರೆ, ಅವರು ರಾಯರ ಮಠಕ್ಕೆ ಹೋದಾಗ, ಅಂದರೆ ಮಂತ್ರಾಲಯಕ್ಕೆ ಹೋದಾಗ ಏನೇನು ಎಲ್ಲ ಅವರಿಗೆ ಆಶ್ಚರ್ಯ ಸಂಗತಿ ಕಾದಿತ್ತು, ಅಂದರೆ ಅವರಿಗೆ ಯಾವ ಥರ ಒಂದು ಅನುಭವ ಆಯಿತು ರಾಯರ ಮಠದಲ್ಲಿ ಅಂತ ಎಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡಿ. ನಿಮಗೂ ಕೂಡ ಒಂಥರ ಮೈ ರೋಮಾಂಚನ ಆಗುವಂಥ ವಿಷಯಗಳನ್ನ ಕೂಡ ತುಂಬ ಶೇರ್ ಮಾಡ್ಕೊಂಡಿದ್ದಾರೆ ಇದನ್ನು. ಹಾಗಾಗಿ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡಿ.
ಇಷ್ಟಪಡ್ತೀನಿ. ನಾನು ಹಿಂಗೆ ಆರಂಭದಲ್ಲಿ ಜ್ಞಾನಂ ದೇಹಿಮೆ ಅಂತ ನಾವು ರಾಯರು ಕೇಳಬೇಕು ಅಂತ ನಾವು ಏನು ನಿಮಗೆ ಹೇಳಿದೆ, ಅದೇ ಥರ ಒಬ್ಬ ಬ್ರಾಹ್ಮಣರ ಹುಡುಗ ದನ ಕಾಯ್ತಾ ಇರ್ತಾನೆ, ರಾಯರು ದಿನಾ ಹೋಗೋದು ನೋಡ್ತಾ ಇರ್ತಾನೆ. ನಿಧಾನಕ್ಕೆ ಹೋಗಿ ರಾಯರು ಕೇಳ್ತಾನೆ, ಸ್ವಾಮಿ ನಂಗೆ ಸಹಾಯ ಮಾಡಿ, ಏನಪ್ಪ ಆಗಬೇಕು, ನಾನು ಒಬ್ಬ ಬ್ರಾಹ್ಮಣನಾಗಿ ನಾನು ಓದಿಲ್ಲ, ನಂಗೆ ನೀವು ಆಶೀರ್ವಾದ ಮಾಡಬೇಕು. ಅವ್ನು ಮಂತ್ರಾಕ್ಷತೆ ಕೊಟ್ಬಿಟ್ಟು, ನೀನು ಯಾವಾಗ ನನ್ನ ಅವಶ್ಯಕತೆ ಇದೆ ನೀನು ನನ್ನ ಸ್ಮರಣೆ ಮಾಡಪ್ಪ, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೋಗ್ತಾನೆ. ನೋಡಿ, ಅವತ್ತಿನ ನವಾಬ ಬರ್ತಾನೆ, ಏನೋ ಒಂದು ಓಲೆ ಬಂದಿದೆ ಹೇಳು ಅಂತಾನೆ, ನಾವು ಓದಿಲ್ಲ ಅಂತಾನೆ, ಕೊಂದು ಬಿಡ್ತೀನಿ ಅಂತಾನೆ. ರಾಯರು ಸ್ಮರಣೆ ಮಾಡ್ತಾನೆ, ಅವನ ಸ್ಮೃತಿಲಿ ಏನೋ ಬರುತ್ತೆ, ಒಂದೆರಡು ಅಂಶ ಬರುತ್ತೆ. ಸ್ವಾಮಿ ನಿಮ್ಮ ಗಂಡು ಮಗು ಆಗಿದೆ, ಸ್ವಾಮಿ ನಿಮ್ಮ ಯುದ್ಧದಲ್ಲಿ ನಿಮ್ಮವ್ರು ಗೆದ್ದುಬಿಟ್ಟಿದ್ದಾರೆ, ಏನು ಹೇಳಬೇಕೋ ಹೇಳ್ಬಿಟ್ಟು ಅದು ರಾಯರು ಆಡಿಸ್ಬಿಟ್ರು. ಅದು ನಿಜವಾಗಿತ್ತು. ನೆಕ್ಸ್ಟು ಆ ನವಾಬನಿಗೆ ಇವನೇ ಪ್ರಧಾನ ಆಗ್ತಾನಲ್ಲ ಹೋಗಿ. ಏನಕ್ಕೆ ಈ ರಾಯರ ಲೀಲೆ ಹಿಂಗೆ ನಡೆದಿದೆ ಅಂದರೆ, that is the last part. ಆ ನವಾಬನ್ನು ಕೂಡ ಕರ್ಕೊಬರ್ತಾನೆ, ಅಲ್ಲೊಂದು ಪವಾಡ ಆಗುತ್ತೆ, ಅವ್ನ ಮಾಂಸನೆಲ್ಲ ಕೊಟ್ಟು ಇವ್ರನ್ನ ಚೆಕ್ ಮಾಡಕ್ಕೆ ಬಂದು ಹಣ್ಣು ಹೂವು ಆಗುತ್ತೆ. ಅವನು ಗೊತ್ತಾಗ್ತದೆ is not ordinary, ಇವರು ಬೇರೆ ಇದ್ದಾರೆ ಅಂತ ಗೊತ್ತಾಗ್ತದೆ. ಇದಾದ ಮೇಲೆ ನಿಮ್ಗೆ ಏನು ಬೇಕು ಅಂತ ಕೇಳಿದಾಗ ರಾಯರಿಗೆ ಗೊತ್ತಿರುತ್ತೆ, ಈ ಒಂದು ಜಾಗ ಬಹಳ ಅದ್ಭುತವಾದ ಜಾಗ, ನನ್ನ ಒಂದು ಅಂತ್ಯಕ್ಕೆ ಒಂದು ಬೃಂದಾವನ ಮಾಡೋಕ್ಕೆ ಅಂತ ಅವ್ರಿಗೆ ಗೊತ್ತಾಗ್ತದೆ. ಯಾಕೆಂದರೆ ಅದರಲ್ಲಿ ಹಿಸ್ಟ್ರಿನಲ್ಲಿ ಏನು ಅಂದರೆ, ಹಿಂದಿನ ಅವರ ಅವತಾರದಲ್ಲಿ ಪ್ರಹ್ಲಾದ್ ದೇವರು ಅಲ್ಲಿ ಬಂದು ಹೋಮ ಹವನಗಳನ್ನ ಮಾಡಿದಂಥ ಜಾಗ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ.
ಹಾಗಾಗಿ ಯಾವ ದನ ಕಾಯೋ ಹುಡುಗನಿಗೆ ಜ್ಞಾನವನ್ನು ದಯಪಾಲಿಸಿದ್ರು, ಯಾರು ನವಾಬನಿಗೆ ಅವನು ಪ್ರಧಾನಾಗಿದ್ದಾನೆ, ಅವನೇ mantralayamವನ್ನು ದೇಣಿಗೆಯಾಗಿ ರಾಯರಿಗೆ ಕೊಡುವಂಥ ಮಂಚಾಲೆ ಗ್ರಾಮವನ್ನು ನಡೆಯುತ್ತೆ. ಅಂದರೆ ರಾಯರು ಎಲ್ಲಿಂದ ಎಲ್ಲಿಯವರೆಗೂ ಆಲೋಚನೆ ಮಾಡ್ತಾರೆ ಅಂದರೆ, ತನ್ನ ಮುಂದೆ ಇರಬೇಕಾದ ಜಾಗ ಎಲ್ಲಿರಬೇಕು, ಅದನ್ನು ಯಾರು ಕೊಡ್ತಾರೆ, ಯಾರು ಕೊಡ್ಬೋದು, ಅದಷ್ಟು ರಾಯರಿಗೆ ಗೊತ್ತು. ಸೊ ಯಾರೋ ದನ ಕಾಯೋ ಹುಡುಗನಿಗೆ ಒಂದು ಅಕ್ಷತೆ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಮುಂದೆ ಆ ಆಶೀರ್ವಾದ ಬಲಿಷ್ಠವಾಗುತ್ತೆ, ಅವನು ಒಂದು ಪ್ರಧಾನವಾದ ಪರಿಸ್ಥಿತಿಗೆ ಬರ್ತಾನೆ. ಅದು ಮಂತ್ರಾಲಯ ಗ್ರಾಮ ರಾಯರಿಗೆ ಸಿಗಂಗಾಗುತ್ತೆ. ಸಿ, this is ಜ್ಞಾನಂ ದೇಹಿಮೆಗೆ ಅರ್ಥ, ದೊಡ್ಡ ಅರ್ಥ ಇದು. ಹೀಗೆ ಇದಾದಮೇಲೆ ರಾಯರು ಅನೇಕ ಸಂಚಾರಗಳು ಮಾಡಿದ್ರು. ಉಡುಪಿಲಿ ಸುಮಾರು 10 years ಅಲ್ಲಿರ್ತಾರೆ. ಅನೇಕ ಗ್ರಂಥಗಳಿಗೆ ಭಾಷ್ಯ ಬರೀತಾರೆ. ಅವ್ರ ಪರಿಮಳ ಗ್ರಂಥ ಮನೆಯಲ್ಲಿ ಇಟ್ಕೊಂಡ್ರೆ ಬಹಳ ಶ್ರೇಷ್ಠ ಅನ್ನುವಂಥದ್ದು, ಅದು ಕೂಡ ಒಂದು ಪವಾಡ ಆಯಿತು ನನಗೆ. ಆ ಪರಿಮಳ ಗ್ರಂಥ ಅಂತ ಹೇಳ್ತಾರಲ್ಲ, ಅದು ನಮ್ಮ ಮನೆಗೆ ಬಂದ್ಬಿಟ್ರೆ ಹೆಂಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನಂಗೆ ಸಂಬಂಧವೇ ಇಲ್ಲ, ಆ ಹೆಣ್ಮಗಳು ಯಾರು ಗೊತ್ತಿಲ್ಲ. ಆಲ್ ಆಫೀಸರ್ ನಾನು ಆಫೀಸಲ್ಲಿ ಕೂತಿದ್ದಾಗ ಬರ್ತಾಳೆ, ಅಣ್ಣ ಅವರೇ ನಿಮಗೇನೋ ಕೊಡಬೇಕು, ಇದನ್ನು ಇಟ್ಕೊಳ್ಳಿ ಅಂತ ಕೊಡ್ತಾಳೆ. ಒಂದು ಕ್ಷಣನೂ ಇರಲ್ಲ, ಪಾಪ ಅವ್ರು ನಮಸ್ಕಾರ ಹೇಳಿ ನಾನು ತೆಗೆದು ನೋಡಿದಾಗ ಅದು ಪರಿಮಳ ಗ್ರಂಥವಾಗಿರುತ್ತೆ. ಅದು ಇವತ್ತು ನನ್ನ ದೇವ್ರ ಮನೆ ಇದೆ, ಡೆಲ್ಲಿ ಮನೆಯಲ್ಲಿ ಇಟ್ಟಿದ್ದೆ, ಎರಡಿದೆ ನನ್ನ ಹತ್ರ. ಹಾಗೆ ಬಯಸಿದ್ದು ಬಂದು ಕೊಡ್ತಾನೆ. ಸೊ ಹೀಗೆ ರಾಯರದು ಅನೇಕ ಪವಾಡಗಳು ಎಲ್ಲ ಆದಮೇಲೆ he gets a signal. ಸಾಮಾನ್ಯವಾಗಿ ಅವ್ರ ಜ್ಯೋತಿಷ್ಯನ ಹೇಳಿದಂಥ ಪುಣ್ಯಾತ್ಮರಿದ್ರು. ಒಬ್ರು 100 ವರ್ಷ, ಒಬ್ರು 300 ವರ್ಷ, ಒಬ್ರು 700 ವರ್ಷ ಅಂತ ಹೇಳಿದ್ರು. 3 ಜನಕ್ಕೂ ಉತ್ತರ ಕೊಡ್ತಾರೆ. ದೈಹಿಕವಾಗಿ 100, 300 ಕ್ಷೇತ್ರವಾಸಿ, 700 ಸಂಚಾರದಲ್ಲಿ ಇರ್ತೀನಿ ಅಂತ ಹೇಳಿದ್ರೆ it's happening today. So ಹಾಗಾಗಿ ಅವ್ರಿಗೊಂದು ಸಿಗ್ನಲ್ ಬರ್ತದೆ, oh my time has come, I to do something ಅಂತ. ಅದರಲ್ಲೂ ಮಿರಾಕಲ್ ಮಾಡ್ತಾರೆ. ಎಲ್ಲರೂ ಅವರಿಗೆ ಬೃಂದಾವನವನ್ನು ಭಾಳ ಅದ್ಭುತವಾಗಿ ಮಾಡಿ ತಗೊಂಬಂದಿಟ್ರೆ ರಾಯರು ಅದನ್ನು ನೋಡಿ, ಇಲ್ಲ ಇಲ್ಲ ಇದು ನನಗೆ ಬೇಡ, ನಂಗೆ ಬೇರೆ ಇನ್ನೊಂದು ಜಾಗ ಇದೆ ಹೇಳ್ತೀನಿ, ಅಲ್ಲಿಂದ ತೊಗೊಂಬನ್ನಿ ಅಂತ. ಅವ್ರ ಪ್ರಕಾರ ಏನೋ ಅಲ್ಲಿ ಶ್ರೀರಾಮಚಂದ್ರ ಕೂತಂಥ ಬಂಡೆ ಅಂತ, ಅದು ಅಲ್ಲೇ ಮಾಧವರ ಅಂತನೋ ಏನೋ ಒಂದು ಜಾಗ ಇದೆ, ಅಲ್ಲಿದೆ. ಆ ಜಾಗದಿಂದ ಬಂಡೆನ ತಂದು ಮಾಡ್ತಾರೆ. ಮತ್ತು ಇದನ್ನೇನು ಮಾಡೋ ಸ್ವಾಮೀಜಿ ಎಲ್ಲ ಮಾಡ್ಬಿಟ್ಟಿದ್ದೀವಿ ಅಂದರೆ, ಅಲ್ಲೂ ಭವಿಷ್ಯ ಹೇಳ್ತಾರೆ, ನನ್ನ 3ನೇ ತಲೆಮಾರು 4ನೇ ತಲೆಮಾರು ಬರ್ತಾರೆ, ಅವ್ರಿಗೆ ಇಟ್ಟಿರಿ ಇದನ್ನ ಅಂತ ಹೇಳ್ತಾರೆ. ಇವತ್ತು ಬೃಂದಾವನ ಪಕ್ಕದಲ್ಲಿ ಅವರೊಬ್ಬರಿಗೆ ಜಾಗ ಅದು ಮರಿ ಮೊಮ್ಮಗನಿಗೆ, ಬೇರೆ ಯಾರಿಗೂ ಇಲ್ಲ. ಸೊ ಹಾಗಾಗಿ ಸಜೀವ ಬೃಂದಾವನ ಆಗ್ತಾರೆ. ಇವತ್ತು the last part of ರಾಯರು ಆ ಬೃಂದಾವನದೊಳಗಡೆ ಹೋಗ್ತಾ ಇದ್ದಾರೆ, ಕೂತು ಬಿಡ್ತಾರೆ, ಇನ್ನು ನಾಳೆಯಿಂದ ಸಿಗಲ್ಲ ಅನ್ನೋ ಸ್ಟೇಜ್ ಎಕ್ಸ್ಪ್ಲನೇಷನ್ ಬಂದಾಗ ನನ್ನ ಹಾರ್ಟ್ ಬೀಟು ಜಾಸ್ತಿ ಆಗುತ್ತೆ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಥರ ಟೆನ್ಷನ್ನು. ಹೆಂಗೆ ಅಂದರೆ, ಯಾರೇ ಒಬ್ಬ ಮನುಷ್ಯನಿಗೆ ಹಾಂ ನಿನ್ನ ಬದುಕು ಸಾಕು, ಈಗ ನಿನಗೆ ಎಂಡಾಗತ್ತೆ ಬದುಕು ಅಂತ ಹೇಳಿಬಿಟ್ಟು ಟೈಮ್ ಕ್ಲಾಕ್ ಮುಂದ್ಗಡೆ ಇಟ್ಬಿಟ್ರೆ ಅವ್ನು ಹಾರ್ಟ್ ಬೀಟ್ ಹೆಂಗೆ ಹೊಡ್ಕೊತಾನೆ, ಟೆನ್ಷನ್ ಆಗ್ತದೆ. ಇದು ಒಂದು ಸಾಮಾನ್ಯ ಮನುಷ್ಯನ ಜ್ಞಾನದಲ್ಲಿ ನಾವು ಯೋಚನೆ ಮಾಡಿದಾಗ ಹೆಂಗೆ ಅನಿಸುತ್ತೆ. ಬಟ್ ರಾಯರು ಎಂಥ ಜ್ಞಾನಿಗಳಂದರೆ ಅವ್ರು ಹೇಳಿದಂಥ ಮಾತು, ಸಂಪಾದನೆ ಮಾಡಿದ್ದನ್ನೆಲ್ಲ ದೇಹದಲ್ಲೇ ಕರಗಿಸ್ಬಿಟ್ಟು ಹೋಗ್ಬಿಟ್ರೆ ಅರ್ಥ ಇರಲ್ಲ, ನಾನು ಬೇರೆಯವ್ರಿಗೆ I can't help, ನಾನು ಇಲ್ಲಿದ್ದು ನನ್ನ ಹತ್ರ ಇರೋದನ್ನೆಲ್ಲ ಕೊಟ್ಬಿಡ್ತೀನಿ, ಕೊಟ್ಬಿಟ್ಟು ಹೋಗ್ತೀನಿ ಅಂತ. ಅದಕ್ಕೂ ಒಂದು ಹೇಳ್ತಾರೆ ದೊಡ್ಡವರು, ಹೇಗೆ ಅಂದರೆ ಒಂದು ಬೆಟ್ಟದಲ್ಲಿ ಹಸುರುಮಯವಾಗಿ ಇರುವಂಥ ಬೆಟ್ಟ, ಅದರಲ್ಲಿ ಸುಮಾರು 300 ವರ್ಷದಿಂದ ಅಗದು ಅಗದು ನೋಡಿದ್ರೆ ಒಂದು ಸಣ್ಣ ಪ್ಯಾಚ್ ಮಾತ್ರ ಗ್ರೀನ್ ಹೋಗಿದೆ ಅಂತ, ಇನ್ನು ಇಡೀ ಬೆಟ್ಟವೆಲ್ಲ ಗ್ರೀನ್ ಇದೆ ಅಂತ. ಹಂಗೆ ರಾಯರ ಶಕ್ತಿ ಆ ಬೃಂದಾವನದ ಒಳಗಡೆ ಇನ್ನೂ ಅಗಾಧವಾಗಿದೆ, ಅದು ಖಾಲಿನೇ ಆಗಿಲ್ಲ, ಹಂಗೇ ಇದೆ. ಕೇಳಿದವರು ಕೊಡಕ್ಕೆ ಇದ್ದಾರೆ. ಹೋದಾಗ ಕೇಳಬೇಕು, ಶುದ್ಧಾತ್ಮರಾಗಿ ಕೇಳಬೇಕು, ಅವರು ಆ ಲಾಸ್ಟ್ ಡೇ ಕಥೆನ ಕೇಳಬೇಕು. ಹೋಗ್ಬೇಕಾದ್ರೂ ಕೂಡ ಒಳಗಡೆ ಆ ಕಾಲದಲ್ಲಿ ಅದು ಸ್ವಲ್ಪ ಜ್ಞಾನಿಗಳಿಗೆ ಗೊತ್ತಾಗ್ತದೆ. ಗಂಡಕಿ ನದಿಯಲ್ಲಿ ಸಾಲಿಗ್ರಾಮಗಳು ಸಿಗುತ್ತೆ. ಆ ಸಾಲಿಗ್ರಾಮಗಳನ್ನ 1008 ತರಿಸ್ತಾರಂತೆ. ಅದರಲ್ಲಿ ಅವರೇ ಕೂತು ಆಯ್ದು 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 ಅದು 700 ಚಿಲ್ಲರೆ ಮಾತ್ರ ಇಟ್ಕೊಂಡಿದ್ದಾರಂತೆ. ಅದು ಭಾಳ ಬ್ಯೂಟಿಫುಲ್. ಅವ್ರ ಬೃಂದಾವನ ಫಾರ್ಮೇಷನ್ನು ನೋಡಿದಾಗ ನಾವು ಮುಂಚೆ ಹಿಂಗೆ ಕೂತು ಬಾ ರಾಯರು ಇಲ್ಲೇ ಇದ್ದಾರೆ ಅಂತ ಹಿಂಗೆ ಬೃಂದಾವನ ನೋಡ್ತಿದ್ದೆ. ಈಗ ನನಗೆ ನಿಜ ಗೊತ್ತಾದ ಮೇಲೆ ನಾನು ನನ್ನೆರಡು ಕಾಲನ್ನ ಇಟ್ಟು ನಾನು ಆ ಬೃಂದಾವನ ಕೆಳಗಡೆ ನೋಡ್ತೀನಿ ಅಂತ. ಯಾಕೆಂದರೆ ರಾಯರು ಸುಮಾರು 10 ಅಡಿ ಕೆಳಗಡೆ ಕೂತಿರುವಂಥ ಮೆಟ್ಲಲ್ಲಿ ಇಳಿದು ಹೋಗಿ ಕೂತಿದ್ದಾರೆ. ಎಸ್ಪೆಷಲಿ ನಾನು ಬೃಂದಾವನ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಒಳಗಡೆ ಒಂದು ಪಾರ್ಟಿಗೆ ಬಂದಾಗ ನನಗೆ ತಡೆಯೋಕ್ಕಾಗದೇ ಇರುವಂಥ ವೈಬ್ರೇಷನ್ ಆಗ್ತಾ ಇತ್ತು. ಅದನ್ನು ನಾನು ಗುರುಗಳು ಕೇಳಿದೆ, ಗುರುಗಳೇ ಬೃಂದಾವನದಲ್ಲಿ ಹಿಂಗೆ ಪ್ರದಕ್ಷಿಣೆ ಮಾಡಿದಾಗ ಆ ಮೊದಲು ಕ್ವಾರ್ಟರ್ ಹಾಫಲ್ಲಿ ಒಂದು ಫೀಲ್ ಬರುತ್ತೆ, ಅದು ಹೇಳಕ್ಕೆ ಅಸಾಧ್ಯವಾದ, I can't explain, ಆ ಥರ ಆಗತ್ತಲ್ಲ ಅಂತ ಕೇಳಿದಾಗ ಗುರುಗಳು ಹೇಳಿದ್ದು, ರಾಯರು ಅದೇ ಜಾಗದಿಂದ ಇಳಿದು ಕೆಳಗೆ ಹೋಗಿದ್ದು ಅನ್ನೋ ಒಂದು ಮಾತು ಹೇಳ್ತಾರೆ. ನೋಡಿ, ಅದೆಲ್ಲ ಕೇಳಿದಾಗಲೇ ಒಂದು ಒಂದು ರೋಮಾಂಚನ ಆಗುತ್ತೆ. ಹಾಗೆ ಆ ಹೋಗ್ಬೇಕಾದ್ರೆ ಅಷ್ಟು ಧೈರ್ಯದಿಂದ ಯಾವ ಭಯವಿಲ್ಲದೆ ಹೋಗಿ ನಾನು ಇರ್ತೀನಿ, ಇದ್ದು ಕೂರ್ತೀನಿ ಅಂತೇಳಿ ಸಾಲಿಗ್ರಾಮಗಳು ಮತ್ತು ಅನೇಕ ಅವರ ಗ್ರಂಥಗಳು ಎಲ್ಲವನ್ನೂ ಇಟ್ಕೊಂಡು ಪಠಿಸೋದಕ್ಕೆ ಇಟ್ಕೊಂಡು ಅಲ್ಲಿ ಕೂತಂಥ ಜಾಗ. ಮೇಲ್ಗಡೆ ಇವತ್ತು ಯಾವುದೋ ಒಂದು ಪುಣ್ಯ ದಿನ ಕೆಲವು ಶುದ್ಧವಾಗಿರೋ ಮಣ್ಣನ್ನು ತೆಗೆದು ಅಲ್ಲಿ ಹಾಕ್ತಾರೆ. That's called ಮೃತ್ತಿಕೆ ಅಂತ. ಅದ್ರದ್ದು ಭಾಳ ಎನರ್ಜಿ, ಹೇಳಕ್ಕೆ ಅಸಾಧ್ಯವಾದಂಥ ಎನರ್ಜಿ, ನನಗೆ ಗೊತ್ತಿಲ್ಲ. ಸುಮಾರು ಒಂದು 40 ಇಯರ್ಸಿಂದ ನಾನು ಆ ಮೃತ್ತಿಕೆನ ಸ್ವೀಕಾರ ಮಾಡ್ತೀನಿ, ಇವತ್ತರೆಗೂ ಖಾಲಿಯಾಗಿಲ್ಲ. ಅಯ್ಯೋ ಮೃತ್ತಿಕೆ ಕಮ್ಮಿ ಆಯ್ತಿ ಅಂದಾಗ ಯಾವುದೋ ಒಂದು ಗಳಿಗೆಯಲ್ಲಿ ನನಗೆ ಮಠದಿಂದ ಮೂಲ ಬೃಂದಾವನ ಅರ್ಚಕರಿಂದ ನಮ್ಮ ಮನೆ ಸೇರಿಬಿಡುತ್ತೆ ಬಂದು. ಭಾಳ ಜವಾಬ್ದಾರಿಯಾಗಿ ಅದನ್ನು ಒಂದು ಬೆಳ್ಳಿ ಬಟ್ಲಲ್ಲಿಟ್ಟು ಇಟ್ಟಿದ್ದು. ನಾನು ಪೂಜೆ ಆದ ಮೇಲೆ ಪ್ರತಿದಿನ ರಾಯರ ಅಕ್ಷತೆ ಮೃತ್ತಿಕೆ ಅದು ತಗೊಳ್ಳದೆ ನನ್ನ ಬದುಕಿಲ್ಲ 40 ಇಯರ್ಸಿಂದ. ಸೊ ಹಾಗಾಗಿ ಆ ಮೃತ್ತಿಕೆ ಮೇಲ್ಗಡೆ ಇಟ್ಟಿರ್ತಾರೆ. ಇನ್ನು ಹೇಳಕ್ಕೆ ಅಸಾಧ್ಯವಾದಂಥ ಅವರ ಬಂಗಾರದ ಪಾದುಕೆ ಅಲ್ಲೇ ಇದೆ. ಆಮೇಲೆ ರಾಯರು ಅವರು ಎದುರುಗಡೆ ಕೂರಿಸಿ ಅವರಿಗೆ ಪೇಂಟ್ ಮಾಡಿದಂಥ ಒಂದು ಪೇಂಟಿಂಗ್ ಅದು ಇವತ್ತು ಕೂಡ ಮಠದಲ್ಲಿದೆ, ಮಠದ ಪೆಟ್ಟಿಗೆಯಲ್ಲಿರುತ್ತೆ ಅದು. ಅದನ್ನು ನನ್ನ ಒಂದು ಸೌಭಾಗ್ಯ, ರಾಜ್ಕುಮಾರ್ ಅವರಿಗೆ ನಾನು 94ನೇ ಇಸ್ವಿ ನನ್ನ ಮನೆ ಗುರುಪ್ರವೇಶಕ್ಕೆ ಬಂದಾಗ ಶ್ರೀಗಳು ಬಂದರು, ಅಣ್ಣವರು ಬಂದು, ನಾನು ರಾಜ್ಕುಮಾರ್ ಅವರು ಕೈ ಹಿಡ್ಕೊಂಡು ಶ್ರೀಗಳನ್ನ ನಮ್ಮ ಮನೇಲಿ ಬಂದು ಕೂರಿಸ್ಕೊಂಡು, ಅದರಲ್ಲಿ ವಿಶೇಷವಾಗಿ ನಾನು ಅಣ್ಣವ್ರಿಗೆ ಹೇಳಿದ್ದು, ಅಣ್ಣ rayaru ಜೀವಂತವಾಗಿದ್ದಾಗ ಒಂದು ಪೇಂಟ್ ಮಾಡಿದ್ರು, ಅದು ಮಠದಲ್ಲಿದೆ, ನೀವು ನೋಡಿದ ಅಂತ. ಏನಯ್ಯ ಹೇಳ್ತಾ ಇದೆಯಾ, ಎಲ್ಲಯ್ಯ ಇದೆ ಅಂದು ನಾನು ಸ್ವಾಮಿಗಳೇ ತೋರಿಸಿ ಇದನ್ನು ಅಂದಾಗ ಆ ಫೋಟೋನ ಕೊಡ್ತಾರೆ. ಇವತ್ತು ಅನೇಕ ಫೋಟೋಸ್ ಇವತ್ತು ಸೋಷಿಯಲ್ ಮೀಡಿಯಲ್ಲಿ ಇರುತ್ತೆ. ನಾನು ಅದನ್ನು ಅವ್ರಿಗೆ ತೋರಿಸಿದಾಗ ಅವ್ರು ಭಾಳ ದಿಗ್ಭ್ರಾಂತರಾಗಿ ನೋಡ್ತಾರೆ. ಚೆನ್ನಾಗಿ ಗೊತ್ತಾಗ್ತದೆ rayaru ಒಂದು ಬ್ಯೂಟಿಫುಲ್ಲಾಗಿ ಒಂದು ಶಾಡೋನಲ್ಲಿ ಬರ್ದಂಗೆ ಬರೆದಿದ್ದಾರೆ. ದಟ್ಸ್ ಅವರ ಎದುರುಗಡೆ ಕೂರಿಸಿ ಬರೆದಂಥದ್ದು ಅಂತ. ಅದನ್ನು ನೋಡೋದೇ ಒಂದು ಪುಣ್ಯ. ಅದು ವಿಶೇಷವಾಗಿ ಆ ಮಠದ ಪೆಟ್ಟಿಗೆಗಳು ಮನೆಗೆ ಬರೋದಂತೂ ಇನ್ನೂ ದೊಡ್ಡ ಪುಣ್ಯ, ನನ್ನ ಜನ್ಮಾಂತರದ ಪುಣ್ಯ. ಅನೇಕ ಬಾರಿ, ಲೆಕ್ಕವಿಲ್ಲದಷ್ಟು ಬಾರಿ ಮಠ ನಮ್ಮ ಮನೆಗೆ ಬಂದು ನಮಗೊಂದು ಆಶೀರ್ವಾದ ಮಾಡೋದು. ಹಾಗೆ rayaru ಮತ್ತು ಅವರ ಕ್ಷೇತ್ರ ಮತ್ತು ಅವರ ವಸ್ತುಗಳು ಎಲ್ಲವೂ ಹೇಳಕ್ಕೆ ಅಸಾಧ್ಯವಾದಂಥ ಶಕ್ತಿ ಕೊಡುವಂಥದ್ದು. ಸೊ rayaru ಆ ಬೃಂದಾವನದಲ್ಲಿದ್ದಾರೆ, ಜೀವಂತವಾಗಿದ್ದಾರೆ, ನಮ್ಮ ತಲೆಮಾರು ಹೋದರೂ ಇರ್ತಾರೆ. ಅವರ ಒಂದು ಅನುಭವಗಳು, ಹತ್ತಿರದಲ್ಲಿ ಆದಂಥ ಅನುಭವಗಳು ಹೇಳಿದಂಥ ಅನೇಕ ಹಿರಿಯರುಗಳನ್ನ ನನ್ನ ಬದುಕಲ್ಲಿ ನಾನು ಭೇಟಿ ಮಾಡಿದ್ದೀನಿ. ಪಾಪ ಇವತ್ತು ಯಾರೂ ಇಲ್ಲ. mantralayamದಲ್ಲಿ ಅನೇಕರಿದ್ದರು, ಭಾಳ ಹಿರಿಯರು. ಅಂದರೆ they used to do miracle. ನಾನು ಇವತ್ತು ನನ್ನ ದೇವ್ರ ಮನೇಲಿ ಒಂದು ತಾಯ್ತಾ ಇದೆ, ಮೂಲ ಬೃಂದಾವನದ ಅರ್ಚಕರು ಅವರು. 87ನೇ ಇಸ್ವಿನಲ್ಲಿ ಕಾಲವಾದರು. ನನ್ನ ಬಹಳ ತಯಾರು ಮಾಡಿದ್ದು ಮನೆ ಅದು, ಮೂಲ ಬೃಂದಾವನದ ಅರ್ಚಕರ ಮನೆ. ಇವತ್ತು ನಾನು ಆ ಮನೆಯ ನೆಂಟ. ಇವತ್ತು ಅವರ ಮರಿ ಮೊಮ್ಮಗನೇ ರಾಯರ ಬೃಂದಾವನನ ಇವತ್ತು ಸೇವೆ ಮಾಡ್ತಾರಂತ ಆ ಹುಡುಗ ಅವನು ಪಾಪ ನನ್ನ ದೊಡ್ಡ ಮಗನ ಏಜು ಅವನಿಗೆ, ಆತನೇ ಮಾಡ್ತಾ ಇದ್ದಾನೆ. ಹಾಗೆ ಇದು somehow started with my mother and ended like this. ಇವತ್ತರೆಗೂ ಬಂದಿದ್ದೀನಿ. ಸೊ ನನ್ನ ಮನಸ್ಸಿಗೆ ಕಡೆಯದಾಗಿ ರಾಯರ ಬಗ್ಗೆ ನನಗೆ ಬಂದಂಥದ್ದೇನು ಅಂದರೆ, ನನ್ನಂಥ ಪಾಮರನಿಗೆ, ನನ್ನಂಥ ಫ್ಯಾಮಿಲಿ ಬ್ಯಾಕ್ಡ್ರಾಪಿಂದ ಬಂದಂಥವನಿಗೆ ಎಲ್ಲವನ್ನು ಕೊಟ್ರಿ. ಇವತ್ತು ನಾನು ನಿಮಗೆ ಏನು ಕೊಡ್ಬೋದು ಅಂದರೆ ನಾನು ಏನು ಕೊಡೋಕ್ಕಾಗಲ್ಲ. ನನಗೆ ನಿಮಗೆ ಕೊಡೋ ಯೋಗ್ಯತೆ ಏನೂ ಇಲ್ಲ. ಒಂದಂತೂ ಕೊಡ್ಬೋದು, ಹೃದಯದಿಂದ ಭಕ್ತಿಯನ್ನು ಕೊಡ್ಬೋದು. ಅದನ್ನು ಕೊಡೋದ್ರ ಒಟ್ಟಿಗೆ ಒಂದು ಸಂಕಲ್ಪವನ್ನು ನಾನು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಂತ್ಯ ಆರಂಭದಷ್ಟೇ ವೇಗವಾಗಿ ಆಗ್ತದೆ. ಒಂದಿನ ಇದ್ದದ್ದು ಮತ್ತೊಂದು ದಿನ ಇಲ್ಲದಂತೆ ಆಗುವುದು ಅಂತ ಕೃಷ್ಣನ ಮಾತು. ಒಂದಿನ ಇರ್ತಾರೆ, ಇನ್ನೊಂದಿನ ಇರಲ್ಲ. ನನ್ನ ಆಸೆ ಒಂದೇ, rayaru ಎಂಬತಕ್ಕಂಥ ಶಕ್ತಿ ನನ್ನ ದೇಹದಲ್ಲಿರಬೇಕು.
ನನ್ನ ದೇಹ ಕರಗೋವರೆಗೂ ಕೂಡ ಅವರು ನನ್ನ ಜೊತೆ ಇರಬೇಕು ಅನ್ನೋ ಒಂದು ಸಂಕಲ್ಪಕ್ಕೆ ರಾಯರದು ಒಂದು ದೊಡ್ಡ ಹಸ್ತಾಕ್ಷರ ಎಲ್ಲ ಹಾಕ್ಕೊಂಡಿದ್ದೀನಿ, ರಾಯರದು ಅಚ್ಚೆ ಇಲ್ಲ ಅಂತ ಹಾಕ್ಕೊಂಡಿದ್ದೀನಿ. ನಿತ್ಯ ಹೃದಯದಲ್ಲಿ ರಾಯರ ಸ್ಮರಣೆ ಮಾಡ್ತಾ ಇದ್ದೀನಿ. ನನ್ನ ಪ್ರಾಣ ಹೋದರೂ ಒಂದು ಕೆಟ್ಟ ಆಲೋಚನೆ ಮಾಡಲ್ಲ, ಒಬ್ಬರಿಗೆ ಕೆಟ್ಟದ್ದು ಬಯಸೋಲ್ಲ, ಇನ್ನೊಬ್ಬರು ಸವಾಸಕ್ಕೆ ಹೋಗಲ್ಲ. ನಿತ್ಯ ನಿರಂತರ ದೇವರ ಧ್ಯಾನ. ನನ್ನನ್ನು ಯಾರು ಹೊಗಳ್ಳಿ ಯಾರು ತೆಗಳ್ಳಿ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಎಲ್ಲವೂ ರಾಯರ ಮಯಂ ಅಂತ ನಮಸ್ಕಾರ ಹಾಕ್ಕೊಂಡು ಬಿಟ್ಬಿಡ್ತೀನಿ. This is the relationship ರಾಯರಿಗೂ ನನಗೂ. This my life story. Thank you. ನಮಸ್ಕಾರ.